ಇದು ಮೊಹಮ್ಮದ್ ಅಲಿ ಜಿನ್ನಾ, ಲಿಯಾಕತ್ ಅಲಿ ಖಾನು, ಸುಹ್ರವರ್ದಿ ಇವರೆಲ್ಲ ಬಹಳ ಇದರಲ್ಲಿ ಜೋರಲ್ಲಿತ್ತು. ಅದರಲ್ಲಿ ಸುಹ್ರವರ್ದಿ ವೆರಿ ಡೇಂಜರಸ್ ಮನುಷ್ಯ. ಜಿನ್ನಾನ ಹತ್ರ ಆದ್ರೆ ಒಂದು ಡಿಗ್ನಿಫೈಡ್ ಪರ್ಸನಾಲಿಟಿ ಇತ್ತು ಜಿನ್ನಾ ಕೈಯಲ್ಲಿ. ಆದ್ರೆ ಸುಹ್ರವರ್ದಿ ಇದ್ದಾನ, ಸುಹ್ರವರ್ದಿ ಭಯಂಕರ ಡೇಂಜರಸ್, ಮಹಾ ಕನ್ನಿಂಗು. ಅದು ಎಷ್ಟರ ಮಟ್ಟಿನ ಕನ್ನಿಂಗು ಅಂತ ಹೇಳಿದ್ರೆ, ಮತೀಯ ಗಲಭೆ ಆಗುವಾಗ ಗಾಂಧಿ ಹೇಳ್ತಾರೆ ಸುಹ್ರವರ್ದಿ ಹತ್ರ, ನಾನು ನೀನು ಒಂದೇ ಮನೆಯಲ್ಲಿರುವ, ಆವಾಗ ಸ್ವಲ್ಪ ಅನುಕೂಲ ಆಗ್ತದೆ, ಜನರಿಗೆ ಒಂದು ಒಳ್ಳೆ ಮೆಸೇಜ್ ಹೋಗ್ತದೆ ಅಂತ. ಹಾ ಅಂತ ಒಪ್ಪಿಕೊಂಡವನು ಮರುದಿವಸಕ್ಕಿಲ್ಲ ಮನುಷ್ಯ. ಗಾಂಧಿ ನಡೆದಾಡುವ ದಾರಿಯಲ್ಲಿ ಮಲ ವಿಸರ್ಜನೆ ಮಾಡಿ ಅದರ ಮೇಲೆ ಗಾಜಿನ ಚೂರುಗಳನ್ನು ಹಾಕಿ ಬರಿಗಾಲಿನಲ್ಲಿ ಅದರ ಮೇಲೆ ಗಾಂಧಿ ನಡೆದುಕೊಂಡು ಹೋಗುವಾಗ ಕಾಲಿನಿಂದ ರಕ್ತ ಬರುವ ಹಾಗೆ ಮಾಡಿದ್ದು ಸುಹ್ರವರ್ದಿ ಮತ್ತು ಸುಹ್ರವರ್ದಿಯ ಫ್ರೆಂಡ್ಗಳು, ಜಿನ್ನ ಅಲ್ಲ. ಜಿನ್ನ ಸ್ವಲ್ಪ ಡಿಗ್ನಿಫೈಡ್ ಮನುಷ್ಯನೇ ಇದ್ರು. ಈ ಒಳಪೆಟ್ಟು ಸುಹ್ರವರ್ದಿಯದ್ದು ಜಾಸ್ತಿ ಆಯ್ತಾ, ಅದು ಆ ಕಡೆಯಿಂದ. ಇನ್ನು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನಲ್ಲಿ ಅಲ್ಲಿ ಇದ್ದಂಥದ್ದು ಏನು ಅಂತ ಹೇಳಿದ್ರೆ, ಅದನ್ನು ಒಪ್ಪಿಕೊಂಡವರು ನಾಲ್ಕು ಜನ: ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಸರ್ದಾರ್ ವಲ್ಲಭಭಾಯ್ ಪಟೇಲ್, ಜವಾಹರ್ಲಾಲ್ ನೆಹರು ಮತ್ತು ಮೌಲಾನಾ ಅಬ್ದುಲ್ ಕಲಾಂ ಆಜಾದ್. ಇವರು ನಾಲ್ಕು ಜನ ಸೇರಿ ದೇಶ ವಿಭಜನೆಗೆ ನಾವು ಒಪ್ಪಿಕೊಳ್ಳುವ ಅನ್ನುವ ತೀರ್ಮಾನಕ್ಕೆ ಬರುವುದು ಆಯ್ತಾ. ಅದನ್ನು ಮತ್ತೆ ಗಾಂಧಿಯ ಮೌನ ವ್ರತದ ದಿವಸ ಹೋಗಿ ಹೇಳುವುದು ಇತ್ಯಾದಿ ಎಲ್ಲ ಬೇರೆ ವಿಷಯ ವಿಷಯ ಇದೆ. ಅವರು ಕೊನೆಯವರೆಗೂ ಅವರು ದೇಶ ವಿಭಜನೆ ಆಗಬಹುದು ಅಂತ ಗಾಂಧಿ ಹೇಳಿಯೇ ಇರಲಿಲ್ಲ, ಮೌನವಾಗಿದ್ದರು ಅಷ್ಟೇ. ಈ ಒಪ್ಪಿಗೆ ಯಾಕೆ? ಎರಡು ಕಾರಣ. ಒಂದು, ಅದು genuine reason, direct action ಆಕ್ಷನ್ನಿಂದಾಗಿ ತುಂಬಾ ಹತ್ಯಾಕಾಂಡಗಳು ನಡೀತವೆ. ಈ ಹತ್ಯಾಕಾಂಡವನ್ನು ನಿಲ್ಲಿಸುವ ಅಂತ ಹೇಳೋದು ಒಂದು ಸರಿಯಾದ ಆಲೋಚನೆ, ತಪ್ಪು ಅಂತ ನಾನು ಹೇಳ್ತಾ ಇದ್ದೆ. ಎರಡನೇದು ಏನಂದ್ರೆ, ಅಲ್ಲಿ ಒಂದು ಹಿಡನ್ ಅಂಶ ಕೆಲಸ ಮಾಡಿದೆ. ಗಾಂಧಿ ಒಂದು ಮಾತು ಹೇಳ್ತಾರೆ, ಸ್ವಾತಂತ್ರ್ಯ ಬರಲಿಕ್ಕೆ ಇನ್ನು ಹತ್ತು ವರ್ಷ ಬೇಕಾದ್ರೂ ಹೋಗ್ಲಿ, ಆದರೆ ದೇಶ ವಿಭಜನೆ ಆಗುದು ಬೇಡ ಅಂತ ಹೇಳ್ತಾರೆ ಅವರು. ಆದ್ರೆ ಈ ಮಾತನ್ನು ಒಪ್ಲಿಕ್ಕೆ ಜಿನ್ನಾನು ತಯಾರಿರ್ಲಿಲ್ಲ, ಸರ್ದಾರ್ ಪಟೇಲರು ತಯಾರಿರ್ಲಿಲ್ಲ. ಯಾಕೆ ತಯಾರಿರ್ಲಿಲ್ಲ ಅಂತ ಹೇಳಿದ್ರೆ, ಮೊಹಮ್ಮದ್ ಅಲಿ ಜಿನ್ನಾ ಅವರಿಗೆ ಮುಂಬೈಯಲ್ಲಿ ಅವರ ಆರೋಗ್ಯವನ್ನು ತಪಾಸಣೆ ಮಾಡಿದ ವೈದ್ಯರು ಒಂದು ರಿಪೋರ್ಟ್ ಕೊಟ್ಟಿದ್ರು, ನೀನಿನ್ನು ಒಂದು ಒಂದೂವರೆ ವರ್ಷಕ್ಕಿಂತ ಹೆಚ್ಚು ಬದುಕುವುದಿಲ್ಲ ಅಂತ. ಆ ರಿಪೋರ್ಟ್ ಅವರು ಸತ್ತ ಮೇಲೆ ಡಿಸ್ಕ್ಲೋಸ್ ಆಗಿದೆ, ಬದುಕಿರುವವರೆಗೆ ಅದು ಡಿಸ್ಕ್ಲೋಸ್ ಆಗಿರಲಿಲ್ಲ ಆಯ್ತಾ. ಸರ್ದಾರ್ ಪಟೇಲರಿಗೆ ಅವರಿಗೆ ಗೊತ್ತಾಗಿತ್ತು ನಾನು ಹೆಚ್ಚು ಸಮಯ ಬದುಕುವುದಿಲ್ಲ ಅಂತ. ಅವರ ಆರೋಗ್ಯ ತೀರಾ ಹದಗೆಟ್ಟ ಪರಿಸ್ಥಿತಿಗೆ ಬಂದಿತ್ತು. ಇವರಿಗಿಬ್ಬರಿಗೂ ಕೂಡ ಸ್ವತಂತ್ರ ದೇಶದಲ್ಲೇ ನಾವು ಸಾಯ್ಬೇಕು ಅಂತ ಹೇಳೋ ಒಂದು ಆಸೆ. ಆದ ಕಾರಣ ಹತ್ತು ವರ್ಷ ಕಾಯುವ ಅಂತ ಹೇಳಿದ್ರೆ ಕಾಯಲಿಕ್ಕೆ ಅವರು ತಯಾರಿರಲಿಲ್ಲ. ಎರಡನೆಯದಾಗಿ ಅಧಿಕಾರ ಎರಡೂ ಕಡೆಯಲ್ಲಿಯೂ ಬೇಕಾಗಿತ್ತು. ಅದು ಗಾಂಧಿ ಒಂದ್ಸಲ ಹೇಳ್ತಾರೆ, ದೇಶ ವಿಭಜನೆ ಆಗ್ತದೆ ಅಂತ ಹೇಳುವಾಗ ಒಂದು ಮುಂಜಾನೆ, ನಸುಕಿನ ಮುಂಜಾನೆ ಐದು ಐದೂವರೆ ಗಂಟೆಗೆ ಎದ್ದು ಮನುವಿನ ಬಳಿ ಹೇಳ್ತಾರೆ. ಮನು ಅವರ ಪಕ್ಕದಲ್ಲೇ ಇರುವರು. ಮನುವನ್ನು ಕರೆದು ಹೇಳ್ತಾರೆ, ನೋಡು ಮನು, ಈಗ ನನ್ನ ಸ್ಥಿತಿ ಹೇಗಿದೆ ಅಂದ್ರೆ ನನಗೆ ಹಸಿವೆ ಆಗಿದೆ, ಪ್ರಾಣ ಸಂಕಟ, ಹಸಿವೆಯಲ್ಲಿ ಏನಾದರೂ ಆಹಾರ ಬೇಕು, ಆದರೆ ನನ್ನ ಎದುರಿಗೆ ಮರದ ಲಡ್ಡು ಇದೆ, ನಾನು ಲಡ್ಡನ್ನು ತಿನ್ನದೇ ಇದ್ರೆ ಹಸಿವಿನಿಂದ ಸಾಯ್ತೇನೆ, ಲಡ್ಡನ್ನು ತಿಂದ್ರೆ ಮರ ಹೊಟ್ಟೆ ಒಳಗೆ ಹೋದದ್ರಿಂದ ಸಾಯ್ತೇನೆ, ನನ್ನ ಜೊತೆಯಲ್ಲಿ ಇವತ್ತು ಯಾರೂ ಇಲ್ಲ, ನಾನು ಏನು ಮಾಡಲಿ ಅಂತೇಳಿ ದುಃಖಿಸ್ತಾರೆ ಅವರು. ಒಂಟಿ, ನಾನಿವತ್ತು ಒಂಟಿಯಾಗಿದ್ದೇನೆ, ಏನು ಮಾಡಲಿ ಅಂತ ದುಃಖಿಸ್ತಾರೆ. ಅಂದ್ರೆ ಆ ಸಂದರ್ಭಕ್ಕೆ ಬರುವಾಗ ಗಾಂಧಿಯ ಮಾತನ್ನು ಕೇಳುವ ಸ್ಥಿತಿಯಲ್ಲಿ ಯಾರೂ ಇರಲಿಲ್ಲ. ಇದು ಅಲ್ಲಿದ್ದಂಥ ಒಂದು ಅಂಶ. ಕೊನೆ ಇದು ಅವರ ಕೊನೆಯ ಹಂತದಲ್ಲಿ ಗಾಂಧಿ ಆಡಿದಂಥ ಮಾತುಗಳು ಅದು. ಆಯ್ತಾ? ಇದಿಷ್ಟು ಗಾಂಧಿಯ ಪ್ರಯತ್ನಗಳು ಹೇಗಿದ್ದವು ಅಂತ ಹೇಳುದು. ಇದಾದ ಮೇಲೆ ತಿಳ್ಕೊಳ್ಬೇಕಾದಂಥದ್ದು ಈ ಪ್ರಯತ್ನ ಹೇಗೆಲ್ಲ ಫಲ ಕೊಟ್ಟಿತು ಅಂತ ಹೇಳುವಂಥದ್ದು. ಒಂದು ಪ್ರಸ್ತಾವನೆಯನ್ನು ವೈಸರಾಯ್ ಓವೆಲ್ ಮಾಡ್ತಾರೆ. ಈ ವೈಸರಾಯ್ ಓವೆಲ್ ಮೊಹಮ್ಮದ್ ಅಲಿ ಜಿನ್ನಾನ ಫ್ರೆಂಡು, ತುಂಬಾ ಆಪ್ತರು ಅವರಿಗೆ. ಮತ್ತು ವಿನ್ಸ್ಟನ್ ಚರ್ಚಿಲ್ ಕನ್ಸರ್ವೇಟಿವ್ ಪಕ್ಷದ ಪ್ರತಿನಿಧಿಯಾಗಿದ್ದರು. ಒವೆಲ್ ಒಂದು ಕೆಲಸ ಮಾಡ್ತಾರೆ, ಡೈರೆಕ್ಟ್ ಆಕ್ಷನ್ ಆದಾಗ ದೇಶ ವಿಭಜನೆ ಆಗಬಾರ್ದಲ್ವಾ ಅಂತೇಳಿ ಹೇಳಿ ಅವರು ಗಾಂಧಿಯನ್ನು, ನೆಹರು ಅವರನ್ನು, ಸರ್ದಾರ್ ಪಟೇಲ್ರನ್ನು ಚೇಂಬರಿಗೆ ಕರೆಸ್ತಾರೆ. ಕರೆಸಿ ಒವೆಲ್ ಹೇಳ್ತಾರೆ, ದೇಶ ವಿಭಜನೆ ಆಗ್ಲಿ ಆಗದೇ ಇರ್ಲಿಕ್ಕೆ ನನ್ನದೊಂದು ಐಡಿಯಾ ಇದೆ, ಜಿನ್ನ ಒಪ್ತಾರೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದ್ರೆ ನೀವು ಒಪ್ಪಿದ್ರೆ ನಾನು ಅವನನ್ನು ಒಪ್ಪಿಸ್ತೇನೆ ಅಂತ. ಏನು ಐಡಿಯಾ ಅಂತ ಹೇಳಿದ್ರೆ, ಭಾರತ ಈಗ ಇರುವ ಹಾಗೆ ಇರುವುದು, ಅಂದ್ರೆ ಬ್ರಿಟಿಷ್ ಪ್ರಾಂತ್ಯ, ಬ್ರಿಟಿಷ್ ಭಾರತ ಈಗ ಇರುವ ಹಾಗೆ ಇರುವುದು, ವಿಭಜನೆ ಮಾಡ್ಲಿಕ್ಕಿಲ್ಲ. ಈಸ್ಟ್ ಪಾಕಿ ಈಸ್ಟ್ ಭಾಗ ಉಂಟಲ್ಲ, ಇವತ್ತಿನ ಬಾಂಗ್ಲಾದೇಶದ ಭಾಗ, ಅಲ್ಲಿ ಮುಸ್ಲಿಂ ಮೆಜಾರಿಟಿ. ಇವತ್ತಿನ ವೆಸ್ಟ್ ಇವತ್ತಿನ ಪಾಕಿಸ್ತಾನದ ಭಾಗ, ಅಲ್ಲಿಯೂ ಮುಸ್ಲಿಂ ಮೆಜಾರಿಟಿ. ಇದು ಎರಡನ್ನೂ ಕೂಡ ನಾವು ಮುಸ್ಲಿಂ ಲೀಗಿನ ಕೈಗೆ ಕೊಡ್ತೇವೆ, ಭಾರತದ ಮೇನ್ ಲ್ಯಾಂಡ್ ಕಾಂಗ್ರೆಸ್ನ ಕೈಗೆ ಕೊಡ್ತೇವೆ. ದೇಶ ವಿಭಜನೆ ಇಲ್ಲ, ಸೆಂಟ್ರಲ್ ಅಸೆಂಬ್ಲಿ ಒಂದೇ, ಎಲ್ಲರಿಗೂ ಸೆಂಟ್ರಲ್ ಅಸೆಂಬ್ಲಿ, ಲೋಕಸಭೆ ರಾಜ್ಯಸಭೆ ಒಂದೇ, ಆಯ್ತಾ? ಅವರವರ ಅವರವರ ಪ್ರಾಂತ್ಯದಲ್ಲಿ ಅವರವರ ಆಡಳಿತವನ್ನು ಮಾಡ್ಕೊಳ್ಬಹುದು. ಸೆಂಟ್ರಲ್ ಅಸೆಂಬ್ಲಿ ಒಂದೇ, ಇಡೀ ದೇಶಕ್ಕೆ ಬೇಕಾದ ಅದೇ ಮಾಡ್ತದೆ. ಆದರೆ ಒಂದು ಅಂಶ ಇದೆ, ಒಂದು ಕಂಡೀಷನ್ ಏನು ಅಂತ ಹೇಳಿದ್ರೆ, ಮುಸ್ಲಿಂ ಲೀಗಿಗೆ ವಿಟೋ ಪವರ್ ಕೊಡ್ಲಿಕ್ಕೆ ನೀವು ಒಪ್ಪಬೇಕು, ಹಾಗಿದ್ರೆ ನಾನು ಆಗ್ತದೆ ಅಂತ ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾರೆ. ಮುಸ್ಲಿಂ ಲೀಗಿಗೆ ವಿಟೋ ಪವರ್ ಅಂದ್ರೆ ಏನು? ಲೋಕಸಭೆಯಲ್ಲಿ ಸರ್ವಾನುಮತದಿಂದ ಆದಂತಹ ಒಂದು ತೀರ್ಮಾನವನ್ನು ಮುಸ್ಲಿಂ ಲೀಗಿನ ಒಬ್ಬ ಮೆಂಬರು ಒಂದು ಓಟ್ ಹಾಕಿ ಬೀಳಿಸಬಹುದು, ಆಯ್ತಾ? ಆ ರೀತಿಯ ಸಿಚುವೇಶನ್, ದೇಶ ವಿಭಜನೆ ಆಗದಾಗೆ ಇರ್ಲಿಕ್ಕೆ ಮಾಡಿದ ಪ್ಲಾನ್. ಅದನ್ನು ಕೇಳಿ ಗಾಂಧಿ ಮಾತಾಡುವುದಿಲ್ಲ. ಗಾಂಧಿ ಸೀದಾ ಎದ್ದು ಬರ್ತಾರೆ. British prime minister Clement Attlee ಅವರಿಗೆ ಒಂದು ಟೆಲಿಗ್ರಾಮ್ ಕಳಿಸ್ತಾರೆ, ನಮ್ಮ ವೈಸರಾಯರಿಗೆ ಕಾನೂನಿನ ಕುರಿತಾದ ಪರಿಜ್ಞಾನವೇ ಇಲ್ಲದಷ್ಟು ಮಾನಸಿಕ ಅಸ್ವಸ್ಥತೆ ಉಂಟಾಗಿದೆ, ದಯವಿಟ್ಟು ಅವರಿಗೊಬ್ಬ ಲೀಗಲ್ ಅಡ್ವೈಸರ್ ಅನ್ನು ಕಳಿಸ್ಕೊಡಿ ಅಂತ ಒಂದು ಟೆಲಿಗ್ರಾಮ್ ಕಳಿಸ್ತಾರೆ ಗಾಂಧಿ.
ಸರ್ದಾರ್ ಪಟೇಲರು ನನ್ನ ಕೆಲಸವನ್ನು ನಾನು ಮಾಡ್ತೇನೆ ಅಂತ ಹೇಳಿ ಹೇಳಿಕೊಂಡು ಅವರು ಎದ್ದುಕೊಂಡು ಹೋಗ್ತಾರೆ, ಜನ ಜನ ಸಂಘಟನೆ ಮಾಡ್ತೇನೆ ಅಂತ. ಜವಾಹರ್ಲಾಲ್ ನೆಹರು ಏನ್ ಮಾಡ್ತಾರೆ, ಅವರು ಲಂಡನ್ಗೆ ಫ್ಲೈಟ್ ಹತ್ತಾರೆ, ನನ್ನ ಕೆಲಸ ನಾನು ಮಾಡ್ತೇನೆ ಅಂತ ಅವರು ಲಂಡನ್ಗೆ ಫ್ಲೈಟ್ ಹತ್ತಾರೆ. ಅದೇ ಸಮಯಕ್ಕೆ ಇದು ಜಿನ್ನಾ ಕೂಡ ಲಂಡನ್ಗೆ ಹೋಗಿರ್ತಾರೆ. ಜಿನ್ನಾ ಚರ್ಚಿಲ್ ಜೊತೆ ಮಾತಾಡ್ಲಿಕ್ಕೆ ಹೋಗುದು, ಯಾಕೆಂದ್ರೆ ಚರ್ಚಿಲ್ ದೇಶ ವಿಭಜನೆಯ ಪರವಾಗಿದ್ರು. ಅಲ್ಲಿ ಬ್ರಿಟಿಷ್ ಪ್ರೈಮ್ ಮಿನಿಸ್ಟರ್ಗೆ ವಿರೋಧ ಪಕ್ಷ ನಾಯಕ ಚರ್ಚಿಲ್ನ ಮೂಲಕ ಹೇಳಿಸುವ ಏರ್ಪಾಡು. ಇವರು ಹೋಗ್ತಾರೆ. ಜವಾಹರ್ಲಾಲ್ ನೆಹರು ಅವರು ಹೋದವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ಅಲ್ಲಿ ಲಂಡನ್ ನಲ್ಲಿ ಅವರಿಗಿದ್ದ ಕಾಂಟ್ಯಾಕ್ಟ್ ಅನ್ನು ಬಳಸಿ ವೈಸರಾಯ್ ಓವೆಲ್ ಅನ್ನು ವಾಪಸ್ ಕರೆಸ್ಕೊಂಡು ಮೌಂಟ್ ಬ್ಯಾಟನ್ ಅವರನ್ನು ವೈಸರಾಯಿಯಾಗಿ ಹಾಕಿಸ್ಕೊಂಡು ಬರ್ತಾರೆ. ಒಂದು ವೇಳೆ ಮೌಂಟ್ ಬ್ಯಾಟನ್ ವೈಸರಾಯಿಯಾಗಿ ಬಾರದೇ ಇರುತ್ತಿದ್ದರೆ ಭಾರತದ ಮೇಲಿನ ಭಾಗದ ಇಡೀ ಹೋಗುವ ಸಾಧ್ಯತೆಗಳು ಜಾಸ್ತಿ ಇತ್ತು. ನಾನು ಆಗ ಹೇಳಿದೆ ಅಲ್ಲ, ಮೇಲಿನ ಭಾಗ ಫುಲ್ಲು ಕೇಳಿದ್ರು ಅವರು ಅಂತ ಹೇಳುದು. ಇಲ್ಲಿ ಏನಾಗ್ತದೆ, ಫೈನಲಿ ಒಂದು ತೀರ್ಮಾನಕ್ಕೆ ಎಲ್ಲ ಬಂದ ಮೇಲೆ ಜಿನ್ನಾನನ್ನು ಕರೆಸಿದಾಗ ಜಿನ್ನಾ ಮತ್ತು ಲಿಯಾಕತ್ ಅಲಿ ಖಾನ್ ಹೇಳ್ತಾರೆ, ನಮಗೆ ಇದಲ್ಲ, ನಮಗೆ ಈ ಪಾಕಿಸ್ತಾನ ಅಲ್ಲ, ನಮಗೆ ಅದೆಲ್ಲ ಸೇರಿದ ಪಾಕಿಸ್ತಾನ ಬೇಕು ಅಂತ. ಆವಾಗ ಮೌಂಟ್ ಬ್ಯಾಟನ್ ನೇರವಾಗಿ ಹೇಳ್ತಾರೆ, ಇಷ್ಟನ್ನು ಕೊಡ್ಲಿಕ್ಕೆ ಆಗ್ತದೆ, ಇಷ್ಟನ್ನು ಕೊಡ್ತೇವೆ, ಬೇಕಾದ್ರೆ ತಗೊಳ್ಳಿ, ಬೇಡದಿದ್ರೆ ಹೋಗಿ ಅಂತಲೇ ಹೇಳ್ತಾರೆ ಅವರು. ಆ ಮಟ್ಟಿಗೆ ಮೌಂಟ್ ಬ್ಯಾಟನ್ ಸ್ವಲ್ಪ ಡಿಗ್ನಿಫೈಡ್ ಆಗಿಯೇ ನಡ್ಕೊಂಡಿದ್ದಾರೆ, ಭಾರತದ ಪರವಾಗಿಯೇ ನಡ್ಕೊಂಡಿದ್ದಾರೆ. ಬಹುಶಃ ಮೌಂಟ್ ಬ್ಯಾಟನ್ ಅಲ್ಲದೆ ಇರ್ತಿದ್ರೆ ದೇಶದ ರಾಜರುಗಳೆಲ್ಲ ಇಂಡಿಯನ್ ಯೂನಿಯನ್ಗೆ ಸೇರುವುದು ಬಹಳ ಕಷ್ಟ ಇತ್ತು. ಯಾಕೆಂದ್ರೆ ನೆಹರು, ಗಾಂಧಿ ಇವರಿಗೆಲ್ಲ ರಾಜರುಗಳ ಸಭೆಯಲ್ಲಿ ಹೆಚ್ಚು ಹೋಲ್ಡ್ ಇರಲಿಲ್ಲ. ರಾಜರುಗಳ ಸಭೆಯಲ್ಲಿ ಹೋಲ್ಡ್ ಇದ್ದದ್ದು ಬ್ರಿಟಿಷ್ ಗವರ್ಮೆಂಟಿನ ಪ್ರತಿನಿಧಿ. ಬ್ರಿಟಿಷ್ ಗವರ್ಮೆಂಟಿನ ಪ್ರತಿನಿಧಿಯ ಜೊತೆಯಲ್ಲಿ ಮೌಂಟ್ ಬ್ಯಾಟನ್ಗೆ ಕಾಂಟ್ಯಾಕ್ಟ್ ಇತ್ತು. ಆ ಮೌಂಟ್ ಬ್ಯಾಟನ್ ಭಾರತದ ವಿಷಯದಲ್ಲಿ ಸ್ವಲ್ಪ ಡಿಗ್ನಿಫೈಡ್ ಆಗಿ ನಡ್ಕೊಂಡ್ರು, ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು. ಆವಾಗ ಬಂದ ಘೋಷಣೆ ಹನ್ಸ್ತೆ ಲೇಂಗೆ ಪಾಕಿಸ್ತಾನ್ ಲಡ್ತೆ ಲೇಂಗೆ ಹಿಂದೂಸ್ತಾನ್ ಅಂತ ಹೇಳಿ ಹೇಳುವಂತ ಘೋಷಣೆ ಆವಾಗ ಬಂದದ್ದು. ಹಾಗೆ ಪಾಕಿಸ್ತಾನ ವಿಭಜನೆ ಆದ ಮೇಲೂ ಕಾಶ್ಮೀರ ಗಲಾಟೆ, ಡೊಂಬಿ, ಇದು ಮತೀಯ ಗಲಭೆಗಳನ್ನೆಲ್ಲ ಹುಟ್ಟು ಹಾಕಲಿಕ್ಕೆ ಕಾರಣ ಅದು ಏನು ಅಂತ ಹೇಳಿದ್ರೆ, ಈಗ ಇಷ್ಟಲ್ವಾ ಅಂದ್ರೆ ಅಲ್ಲಿ ಪಾಕಿಸ್ತಾನದಲ್ಲಿ ಹಿಂದೂಗಳಿಗೆ ಹಿಂಸಾಚಾರ ಮಾಡಿದಾಗ ಭಾರತದಲ್ಲಿ ಮುಸ್ಲಿಮರಿಗೆ ಹಿಂಸಾಚಾರ ಮಾಡ್ತಾರೆ. ಆವಾಗ ಇಲ್ಲಿರುವ ಮುಸ್ಲಿಮರನ್ನು ಎತ್ತಿ ಕಟ್ಟಿ ಭಾರತವನ್ನು ಇನ್ನಷ್ಟು ಪೀಸ್ ಪೀಸ್ ಮಾಡಿ ಹಂತ ಹಂತವಾಗಿ ನುಂಗಬಹುದು ಅನ್ನುವಂಥದ್ದು ಮುಸ್ಲಿಂ ಲೀಗಿನ ಪ್ಲಾನ್ ಇದ್ದದ್ದು. ಆದ್ರೆ ಆ ಪ್ಲಾನ್ ಅನ್ನು ವಿಫಲಗೊಳಿಸಿದ್ರು. ಅದು ಆ ಮೇಲಿನ ವಿಷಯ, ಸ್ವಾತಂತ್ರ್ಯ ಬಂದ ಮೇಲಿನ ವಿಷಯ. ಇದಿಷ್ಟು ಸ್ವಾತಂತ್ರ್ಯ ಸಂದರ್ಭದಲ್ಲಿ ದೇಶ ವಿಭಜನೆ ಆಗುವುದರ ಹಿನ್ನೆಲೆಯ ಕಾರಣ ಮತ್ತು ಅದನ್ನು ತಡಿಲಿಕ್ಕೆ ಗಾಂಧಿ ಮಾಡಿದ ಪ್ರಯತ್ನಗಳು. ಗಾಂಧಿ ಕೊನೆಯವರೆಗೂ ದೇಶ ವಿಭಜನೆಯನ್ನೇ ಒಪ್ಪಲಿಲ್ಲ ಅವರು. ಈಗ ಅದೊಂದು ಏನೋ ಕೆಟ್ಟ ಕೆಟ್ಟ ಈ ವಾಟ್ಸಾಪ್ನಲ್ಲಿ ಎಲ್ಲ ಬರ್ತಾ ಇರ್ತದೆ, ಅಲ್ಲಿ ಒಂದು ಮಧ್ಯದ ಮಾರ್ಗವನ್ನು ತೋರಿಸಿ ಗಾಂಧಿ ಪಾಕಿಸ್ತಾನಕ್ಕೆ ಹೋಗಿ ಭಾರತದ ನಡುವಲ್ಲಿ ಮಾರ್ಗವನ್ನು ಕೊಡ್ಲಿಕ್ಕೆ ಎಲ್ಲ ಒಪ್ಕೊಳ್ತಿದ್ರು ಅಂತೇಳಿ ಹೇಳುವಂಥದ್ದು. ಆಯ್ತು, ಅದು ಹುಚ್ಚದು. ಅದು ಆ ಮಾರ್ಗ ಯಾವುದು ಗೊತ್ತುಂಟ? ನೀವು ಆ ಮ್ಯಾಪಲ್ಲಿ ತೋರಿಸುವ ಮಾರ್ಗವನ್ನು ನೋಡಿದ್ರೆ ಅದೊಂದು ಏಳೆಂಟು ರಾಜ್ಯಗಳಷ್ಟು ವಿಸ್ತೀರ್ಣ ಉಂಟು ಅದು ಮಾರ್ಗ. ಅಷ್ಟು ದೊಡ್ಡ ಮಾರ್ಗ ಇರ್ತದೆ ಇಲ್ಲಿ ಅದು. ಅದು ಯಾವುದು ಅಂತ ಹೇಳಿದ್ರೆ ಅವರು ತೋರಿಸ್ತಾ ಇರೋದು ಏರ್ವೇ ಅನ್ನು ತೋರಿಸ್ತಾ ಇರೋದು, ವಾಯು ಮಾರ್ಗವನ್ನು ತೋರಿಸ್ತಾ ಇರೋದು. ಅದರಲ್ಲಿ ವಾಯು ಮಾರ್ಗವನ್ನು ಭೂಮಿಯಲ್ಲಿ ತೋರಿಸ್ತಾ ಇದ್ದಾರೆ. ಸುಳ್ಳು ಸುಳ್ಳು ಅದೆಲ್ಲ.
ಗಾಂಧಿ ದೇಶ ವಿಭಜನೆಯನ್ನೇ ಕೊನೆಯವರೆಗೂ ಒಪ್ಪಲಿಲ್ಲ ಅವರು. ಅವರು ಹೇಳ್ತಾರೆ, ಪಾಕಿಸ್ತಾನದಲ್ಲಿ ಇದು ಹಿಂದೂಗಳು ಮತ್ತು ಸಿಖ್ಖರ ಮೇಲೆ ಹತ್ಯೆಗಳಾದಾಗ ನಾನು ಅಲ್ಲಿ ಹೋಗಿ ನಾನು ಉಪವಾಸ ಸತ್ಯಾಗ್ರಹ ಕೂರ್ತೇನೆ, ಅಲ್ಲಿ ಅಲ್ಪಸಂಖ್ಯಾತರ ಮೇಲೆ ಆ, ದಾಳಿ ಆಗ್ತಾ ಉಂಟು ಅಂತ. ಮೊಹಮ್ಮದ್ ಅಲಿ ಜಿನ್ನಾ ಒಂದು ಸ್ವಾತಂತ್ರ್ಯ ಭಾಷಣ ಮಾಡಿರ್ತಾರೆ, ಇನ್ನು ಮೇಲೆ ನೀವು ಒಂದೋ ಭಾರತೀಯರು ಇಲ್ಲ ಪಾಕಿಸ್ತಾನಿಯರು, ನೀವು ಹಿಂದೂಗಳು ಅಲ್ಲ ಮುಸ್ಲಿಮರು ಅಲ್ಲ ಅಂತ ಹೇಳಿರ್ತಾರೆ ಅವರು. ಆವಾಗ ಗಾಂಧಿ ಕೇಳ್ತಾರೆ, ನೀವು ಇಷ್ಟು ಚಂದದಲ್ಲಿ ಭಾಷಣ ಮಾಡಿದ ಮೇಲೆ ನಿಮ್ಮ ದೇಶದಲ್ಲಿ ಯಾಕೆ ಹಿಂದೂ ಅಲ್ಪಸಂಖ್ಯಾತರ ಮೇಲೆ ದಾಳಿ ನಡೀತಾ ಇದೆ ಅಂತ ಕೇಳ್ತಾರೆ. ನಿಮಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗದಿದ್ರೆ ನಾನು ಬರ್ತೇನೆ ಅಂತ. ಆವಾಗ ಗಾಂಧಿ ವೀಸಾ ತಗೊಳ್ಳದೆ ಹೋಗ್ಲಿಕ್ಕೆ ತಯಾರಿದ್ರು ಅವರು. ಗಾಂಧಿ ಹತ್ಯೆ ಆಗದೇ ಇರ್ತಿದ್ರೆ ಆಮೇಲಿನ ಇಪ್ಪತ್ತನೇ ದಿವಸ ಗಾಂಧಿ ಪಾಕಿಸ್ತಾನಕ್ಕೆ ಹೋಗುವವರಿದ್ರು, ಅಲ್ಲಿ ನಡೆಯುವ ಆ, ಬ- ಹತ್ಯಾಕಾಂಡವನ್ನು ನಿಲ್ಲಿಸ್ಲಿಕ್ಕಾಗಿ. ಅದಕ್ಕೆ ಸಿದ್ಧತೆ ಮಾಡ್ಲಿಕ್ಕೂ ಕೂಡ ಅವರು ಅದರ ಸೂಚನೆಯನ್ನು ಕೊಟ್ಟಿದ್ರು. ಯಾಕೆ ಗಾಂಧಿಗೆ ಪಾಕಿಸ್ತಾನ ಬೇರೆ ದೇಶ ಅಂತ ಕೊನೆಯವರೆಗೂ ಅನಿಸ್ಲೇ ಇಲ್ಲ ಅವರಿಗೆ. ಅವರು ದೇಶ ವಿಭಜನೆಯನ್ನೇ ಒಪ್ಪಿರಲಿಲ್ಲ. ಇದು ಈ ಇಡೀ ಹಿನ್ನೆಲೆಯಲ್ಲಿ ನನಗೆ ಕೊಟ್ಟ ಟಾಪಿಕ್ಕಿನ ಹಿನ್ನೆಲೆಯಲ್ಲಿ ನಾನು ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ಳಬೇಕಾದಂಥ ವಿಷಯ. ನನಗೆ ಹನ್ನೆರಡು ಗಂಟೆ ಮುಗಿಸ್ಬೇಕು ಅಂತ ಹೇಳಿದ್ದಾರೆ, ಇನ್ನು ಐದು ನಿಮಿಷ ಇದೆ. ನಾನು ಇಲ್ಲಿಗೆ ಇದನ್ನು ನಿಲ್ಲಿಸ್ತೇನೆ. ನೀವು ಕೇಳ್ತೇನೆ ಅಂತ ಹೇಳಿದ್ರಲ್ಲ, ಕೇಳಿ, ನಾನು ಉತ್ತರ ಕೊಡಲಿಕ್ಕೆ ಪ್ರಯತ್ನಿಸ್ತೇನೆ.
ಒಂದು ಐದು ನಿಮಿಷದಲ್ಲಿ ಆ, ಗಾಂಧಿ ಹತ್ಯೆಗಳು ಏಳು ಬಾರಿ ನಡೆದಂತ.
ಹಾ ಆ ಒಂದು ವಿಚಾರ. ಈಗ ಒಂದು ಕಲ್ಪನೆ ಇದೆ, ಗಾಂಧಿ ಹತ್ಯೆ ಯಾಕೆ ನಡೆಯಿತು ಅಂತ ಕೇಳೋದ ಪ್ರಶ್ನೆ ಬಂದಾಗ ಗಾಂಧೀಜಿಯವರು ಪಾ ದೇಶ ವಿಭಜನೆ ಆದದ್ದಕ್ಕೆ ಗಾಂಧಿ ಹತ್ಯೆ ಆಯಿತು ಅಂತ ಒಂದು ವಾದ. ಎರಡನೆಯ ವಾದ ಏನು ಅಂದ್ರೆ, ಪಾಕಿಸ್ತಾನಕ್ಕೆ ಐವತ್ತೈದು ಕೋಟಿ ರೂಪಾಯಿ ಕೊಡ್ಲಿಕ್ಕೆ ಹೇಳಿದ್ರು, ಆದ ಕಾರಣ ಗಾಂಧಿ ಹತ್ಯೆ ಆಯಿತು ಅಂತ ವಾದ. ಆ ಪಾಕಿಸ್ತಾನದ ಐವತ್ತೈದು ಕೋಟಿ ರೂಪಾಯಿಯ ವಿಷಯ ಬೇರೆ ಉಂಟು. ಅದು. ಅದು ಏನು ವಿಷಯ ಅಂತ ಹೇಳಿದ್ರೆ, ದೇಶ ವಿಭಜನೆ ಇದು ಭಾರತ ಮತ್ತು ಸ್ವಾತಂತ್ರ್ಯ, ಭಾರತ ಸ್ವಾತಂತ್ರ್ಯ ಶಾಸನದಲ್ಲಿ ಬರುವ ಕಂಡೀಷನ್ ಅದು. ಇಂಪೀರಿಯಲ್ ಬ್ಯಾಂಕ್ ಆಫ್ ಇಂಡಿಯಾ ಅನ್ನುವ ಹೆಸರಿನಲ್ಲಿ ಭಾರತ ರಿಸರ್ವ್ ಬ್ಯಾಂಕ್ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಸ್ಥಾಪನೆಯಾಗಿತ್ತು. ಆವಾಗ ಈಗ ಮಿನಿಮಮ್ ರಿಸರ್ವ್ ಸಿಸ್ಟಮ್ ಇರುವುದು ನೋಟ್ ಇಶ್ಯೂ ಮಾಡಲಿಕ್ಕೆ, ಆವಾಗ ಪ್ರಪೋರ್ಷನಲ್ ರಿಸರ್ವ್ ಸಿಸ್ಟಮ್ನಲ್ಲಿ note issue, currency note issue ಮಾಡ್ತಾ ಇದ್ರು. ಆ ರಿಸರ್ವ್ ಬ್ಯಾಂಕ್ ಅಲ್ಲಿ ಭದ್ರತಾ ಠೇವಣಿಯಾಗಿದ್ದ ಹಣದಲ್ಲಿ ದೇಶವನ್ನು ವಿಂಗಡಣೆ ಮಾಡಿದಾಗ ನಮ್ಮ ಪಾಲನ್ನು ನಮಗೆ ಕೊಡಬೇಕು ಅಂತ ಮುಸ್ಲಿಂ ಲೀಗ್ ಕೇಳಿದ್ದಕ್ಕೆ ಪ್ರತಿಯಾಗಿ ರಿಸರ್ವ್ ಬ್ಯಾಂಕ್ ಅಲ್ಲಿ ಕೊಡಬೇಕಾಗಿದ್ದ ಹಣ ಅದು ಪಾಕಿಸ್ತಾನಕ್ಕೆ. ಅದು ಪಾಕಿಸ್ತಾನ ಕೊಡಿ ಅಂತ ಗಾಂಧಿ ಹೇಳಿದ ಹಣ ಅಲ್ಲ ಅದು, ಆಯ್ತಾ? ಆ ಹಿನ್ನೆಲೆಯನ್ನೇ ಹೇಳಲ್ಲ ಅಷ್ಟೇ, ಆದ್ರಿಂದ ತಪ್ಪ ಅಭಿಪ್ರಾಯ ಬರ್ತದೆ. ಎರಡನೇದು, ಗಾಂಧೀಜಿಯವರ ಹತ್ಯೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮೊದಲ ಪ್ರಯತ್ನ ಅಲ್ಲ, ಅದಕ್ಕಿಂತ ಮೊದಲು.